ಜೊತೆಗೆ ಒಂದು ಅದ್ಭುತವಾದ ಜೀವನ ಸಂದೇಶವನ್ನು ಬೆಳಕು ತೋರಿಸುವ, ಬೆಳಕಿನ ಹಾದಿಯಲ್ಲಿ ನಡೆಸುವ ಒಂದು ಜ್ಞಾನವನ್ನು ನಾವು ಪಡೆದುಕೊಳ್ಳೋಣ. ನೋಡಿ, ನಮ್ಮ ಹಿರಿಯರು ಯಾವುದು ಮನುಷ್ಯನಿಗೆ ನಿಜವಾಗಿಯೂ ಸೌಂದರ್ಯವರ್ಧಕ. ನಾವೆಲ್ಲರೂ ಅಂದ್ಕೊಂಡಿದ್ದೀವಿ, ತುಟಿಗೆ ಲಿಪ್ಸ್ಟಿಕ್ ಹಾಕ್ಕೊಂಡ್ರೆ, ಕಣ್ಣಿಗೆ ಕನ್ನಡಕ ಹಾಕ್ಕೊಂಡ್ರೆ, ಮುಖಕ್ಕೆ ಮೇಕಪ್ ಬಳ್ಕೊಂಡ್ರೆ, ತಲೆ ಕೂದಲಿಗೆ ಡೈ ಹೊಡ್ಕೊಂಡ್ರೆ ನಾವಿಷ್ಟು ಸುಂದರವಾಗಿರ್ಬೋದು ಅಥವಾ ಅವುಗಳು ನಮ್ಮನ್ನು ಸುಂದರವಾಗಿಸ್ತವೆ. ನೋಡಿ, ಅವೆಲ್ಲವೂ ಕೂಡ ತಾತ್ಕಾಲಿಕವಾಗಿ ನಮ್ಮನ್ನು ಸುಂದರವಾಗಿ ಕಾಣುವಂತೆ ಮಾಡ್ಬೋದು. ಶಾಶ್ವತವಾದ ಸೌಂದರ್ಯ ಅಂದರೆ ಏನು? ಈಗ ತುಟಿಗೆ ಹಾಕಿದ ಲಿಪ್ಸ್ಟಿಕ್ಕು, ಮುಖಕ್ಕೆ ಹಾಕಿದ ಮೇಕಪ್ಪು, ತಲೆಗೆ ಹಾಕಿದ ಬಣ್ಣ ಎಲ್ಲವೂ ಒಂದಷ್ಟು ದಿನ ಆದಮೇಲೆ ಹೋಗ್ಬಿಡುತ್ತೆ. ಆದರೆ ಎಂದೂ ಹೋಗದ ಒಂದು ಸೌಂದರ್ಯ ಏನು? ಅದಕ್ಕೆ ನಮ್ಮ ಹಿರಿಯರು ಹೇಳ್ತಾರೆ, ತುಟಿಗಳಿಗೆ ಸೌಂದರ್ಯ ಲಿಪ್ಸ್ಟಿಕ್ ಅಲ್ಲ, ತುಟಿಗಳಿಗೆ ಸೌಂದರ್ಯ ಸತ್ಯ. ಹೌದಲ್ವಾ? ನಾವು ಮಾತಾಡಬೇಕಾದ್ರೆ ನಮ್ಮ ನಾಲಿಗೆಯ ಜೊತೆ ನಮ್ಮ ತುಟಿಗಳ ಚಲನವಲನವನ್ನು ಕೂಡ ನಾವು ಬಳಸ್ಕೊಳ್ಬೇಕಾಗುತ್ತೆ. ಆ ತುಟಿಗಳಿಗೆ ಸುಂದರವಾಗಿ ಕಾಣಬೇಕು ಅಂದರೆ ಲಿಪ್ಸ್ಟಿಕ್ ಬಳ್ಕೊಂಡ್ರೆ ಸಾಲದು, ಆ ತುಟಿಗಳಿಂದ ಸತ್ಯವನ್ನು ಮಾತಾಡಬೇಕು. ಮಹಾತ್ಮ ಗಾಂಧಿ, ಸತ್ಯ ಹರಿಶ್ಚಂದ್ರ ಇವರೆಲ್ಲರೂ ಕೂಡ ಮಹಾತ್ಮ ಗಾಂಧಿಯವರ ಸತ್ಯಾಗ್ರಹ, ಉಪವಾಸ ಸತ್ಯಾಗ್ರಹ, ಸತ್ಯವನ್ನೇ ಬದುಕೊಂದುಕೊಂಡು ಬದುಕಿದ ಮಹಾತ್ಮರನ್ನು ನಾವೆಲ್ಲರೂ ನೋಡಿದ್ದೀವಿ. ಹಾಗಾಗಿ ನಿಮ್ಮ ತುಟಿಗಳಿಂದ ಸುಳ್ಳು ಬರದ ಹಾಗೆ ಕೇವಲ ಸತ್ಯ ನುಡಿಯುತ್ತಾ ಜೀವನ ನಡೆಸಿದಾಗ ಯಾವ ಭಯವೂ ಇಲ್ಲ. ಅದು ನಿಜವಾದ ತುಟಿಗಳಿಗೆ ಸೌಂದರ್ಯ. ಸತ್ಯ ಮಾತಾಡ್ತಿರ್ತಾನೆ, ಸತ್ಯವನ್ನೇ ಮಾತಾಡಬೇಕು. ನೀವು ಸುಳ್ಳು ಹೇಳಿ ಯಾವುದೋ ಒಂದು ಪರಿಸ್ಥಿತಿಯನ್ನು ಯಾರನ್ನೋ ಒಬ್ಬರನ್ನು ಗೆಲ್ಲಬಹುದು, ಆದರೆ ಅದು ತುಂಬ ದಿನ ಇರೋದಿಲ್ಲ. ಇದು ಒಂದು. ಇನ್ನು ಶಬ್ದಗಳಿಗೆ ಸೌಂದರ್ಯ ಯಾವುದು? ಸುಂದರವಾಗಿ ಹಾಡುವುದು ಸೌಂದರ್ಯ ಅಂತ ನಾವು ಅನಿಸ್ಬೋದು, ಆದರೆ ಶಬ್ದಗಳಿಗೆ ಸೌಂದರ್ಯ ಪ್ರಾರ್ಥನೆ. ಅದು ಯಾನ್ ಎಂತಹ ಪ್ರಾರ್ಥನೆ? ಲೋಕ ಕಲ್ಯಾಣಾರ್ಥವಾಗಿ ದುಃಖದಲ್ಲಿರುವವರ ಪರವಾದ ಪ್ರಾರ್ಥನೆ. ನನಗೆ ಕಾರ್ ಕೊಡು, ಬಂಗ್ಲೆ ಕೊಡು, ಒಳ್ಳೆ ಹೆಂಡತಿ ಕೊಡು, ಒಳ್ಳೆ ಗಂಡನ ಕೊಡು, ಈ ನನಗೆ ಕೊಡು ಅನ್ನೋದಿದೆಯಲ್ಲ, ಅದು ಪ್ರಾರ್ಥನೆ ಅಂತ ಮೇಲ್ನೋಟಕ್ಕೆ ಅನಿಸಿದ್ರು ಅದೊಂದು ಸ್ವಾರ್ಥದ ಇನ್ನೊಂದು ಮುಖ. ಆದರೆ ಯಾವಾಗ ನಾವು ಇತರರಿಗೋಸ್ಕರ ನೋಡಿ, ಎಲ್ಲೋ ಪ್ರವಾಹ ಆದಾಗ, ಎಲ್ಲೋ ಭೂಕಂಪವಾದಾಗ, ಎಲ್ಲೋ ಸುರಂಗದೊಳಗಡೆ ಕಾರ್ಮಿಕರು ಸಿಗಾಕೊಂಡಾಗ, ಹೇ ಭಗವಂತ ಅವರನ್ನು ರಕ್ಷಣೆ ಮಾಡಪ್ಪ ಅಂದರೆ ನಮ್ಮ ಪ್ರಾರ್ಥನೆಗಳು ಎಲ್ಲೋ ಇರುವ ಆ ಕಷ್ಟದಲ್ಲಿರ್ತಕ್ಕಂಥವರ ಪರವಾಗಿದೆ ಎನ್ನುವುದಾದರೆ ಅದು ನಿಜವಾದ ಪ್ರಾರ್ಥನೆ. ತುಟಿಗಳಿಗೆ ಸತ್ಯ, ಶಬ್ದಗಳಿಗೆ ಪ್ರಾರ್ಥನೆ, ಕಣ್ಣುಗಳಿಗೆ ದಯೆ. ದಯೆ ಇಲ್ಲದ ಧರ್ಮವಾವುದಯ್ಯ? ದಯೆಯೇ ಎಲ್ಲದರ ಮೂಲ, ದಯವೇ ಧರ್ಮ.
ಹಾಗಾಗಿ ಅಂದರೆ ಕ್ಷಮಿಸಬೇಕು ಅಂತ. ನಿಮ್ಮ ಕಣ್ಣುಗಳಲ್ಲಿ ದಯೆ ಇರಲಿ, ಅದು ಬಹಳ ಸುಂದರವಾದ ವಿಚಾರ. ಇನ್ನು ಕೈಗಳಿಗೆ ಸೌಂದರ್ಯ ಯಾವುದು? ದಾನ. ಯಾವ ಕೈಗಳು ದಾನವನ್ನು ನೀಡ್ತವೆ ಅದು ಆ ಕೈಗಳಿಗೆ ಸೌಂದರ್ಯ. ನೀವು ಕೈಗಳಿಗೆ ಚಿನ್ನದ ಕಡಗ ಹಾಕ್ಕೊಂಡು, ಬೆಳ್ಳ ಹತ್ತು ಬೆಳಗು ಹತ್ತು ಉಂಗುರ ಹಾಕ್ಕೊಂಡು ನಿಮ್ಮ ಕೈಯಾರೆ ಯಾರೊಬ್ಬರಿಗೆ ಸಹಾಯನೇ ಮಾಡ್ತಾ ಇಲ್ಲ ಅಂದರೆ ನಿಮ್ಮ ಶ್ರೀಮಂತಿಕೆಗಳು ಎಂದು ಒಂದಿನ ನಿಮಗೆ ಗಂಡಾಂತರವನ್ನು ತರ್ತವೆ, ಹೌದಲ್ಲ? ಇದು ಒಂದು ಕಡೆ. ಇನ್ನು ಹೃದಯಕ್ಕೆ ಸೌಂದರ್ಯ ಯಾವುದು? ಪ್ರೇಮ. ಎಲ್ಲರನ್ನು ಪ್ರೀತಿಸಬೇಕು. ಅದು ಹುಡುಗ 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 ಹುಡುಗಿ ಪ್ರೀತಿಗೆ ಸೀಮಿತವಾಗಬಾರ್ದು, ಅದಕ್ಕೆ ಭಾಳ ದೊಡ್ಡ ಅರ್ಥ ಇದೆ. ಹೃದಯಕ್ಕೆ ಪ್ರೇಮ, ಮುಖಕ್ಕೆ ನಗು, ನಗುಮುಖ, ನಗ್ತಾ ಇರಬೇಕು, ಏನು ಕಳ್ಕೊಳ್ಳೋದಿಲ್ಲ. ಇದು ನಾನೇನು ಸುಲಭವಾಗಿ ನಿಮಗೆ ಹೇಳ್ತಾ ಇದ್ದೀನಿ, ಮುಂಚೆ ನಾನು ಕೂಡ ನಕ್ಕರು ಹೋಗುತ್ತೆ ಅನ್ನೋ ಥರ ಇದ್ದೆ. ಆಮೇಲೆ ಅನ್ನಿಸ್ತು ನಗ್ತಾ ಇರಬೇಕು. ಯಾರೋ ಬಂದು ಮೋಸ ಮಾಡಿದ್ರು ಅಥವಾ ಯಾರೋ ಬಂದು ಉಪಯೋಗ ಮಾ ಸಹಾಯ ಮಾಡಿದ್ರು, ಈ ಮೋಸ ಸಹಾಯ ಒಳ್ಳೆಯದು ಕೆಟ್ಟದ್ದು ಇದು ಎಲ್ರಿಗೂ ಇದ್ದದ್ದೇ. ಮುಖದ ಮೇಲೆ ನಗು ಇಟ್ಕೊಳ್ಳೋದು ಬಹಳ ಮುಖ್ಯ. ಮುಖಕ್ಕೆ ಸೌಂದರ್ಯ ಮೇಕಪ್ ಅಲ್ಲ, ನಗು. ಹಾಗೆ ದೊಡ್ಡವನಾಗೋದಕ್ಕೆ ಕ್ಷಮೆ. ಒಬ್ಬರನ್ನು ಕ್ಷಮಿಸಿದವನು ದೊಡ್ಡವನಾಗುತ್ತಾನೆ. ಶಿಕ್ಷೆ ಎಲ್ಲರೂ ಕೊಡ್ತಾರೆ ಸ್ವಾಮಿ, ಆದರೆ ಕ್ಷಮಿಸೋದು ಬಹಳ ಮುಖ್ಯ. ಆದರೆ ಈ ಕ್ಷಮೆ ಅರ್ಥಪೂರ್ಣವಾಗಿರಬೇಕು. ಈಗ ಉಗ್ರಗಾಮಿಗಳನ್ನು ಸರ್ ಪಾಪ ಅವರನ್ನು ಕ್ಷಮಿಸೋಣ ಸರ್, ಇಲ್ಲ ಇಲ್ಲ, ಯಾರಿಗೆ ನೀವು ಕ್ಷಮೆ ಕೊಡಬೇಕು ಅವ್ರಿಗೆ ಕೊಡಬೇಕು. ನೀವು ಎಲ್ರಿಗೂ ಕ್ಷಮೆ ಕೊಡ್ಕೊಂಡು ಕೂತ್ಕೊಳ್ಳೋದಲ್ಲ. ಹಾಗಾಗಿ ಸಾಮಾಜಿಕವಾಗಿ ನಿಮಗಿಂತ ಕಿರಿಯರು ತಪ್ಪು ಮಾಡಿದಾಗ ಕ್ಷಮಿಸಬೇಕು, ನಿಮಗಿಂತ ಹಿರಿಯರು ಏನು ತಪ್ಪು ಮಾಡಿದಾಗ ಕ್ಷಮಿಸಬೇಕು. ಇದು ನಮ್ಮ ನಿಜವಾದ ಶಾಶ್ವತವಾದ ಸೌಂದರ್ಯಗಳು. ಬಂಧುಗಳೇ, ಇದಿಷ್ಟು ಈ ದಿನದ ಸಂಗತಿ. ನಿಮ್ಮ ದಿನ ಶುಭಕರವಾಗಿರಲಿ, ಶುಭದಾಯಕವಾಗಿರಲಿ. ನಾಳೆ ಬೆಳಗ್ಗೆ ಮತ್ತೆ ನಿಮ್ಮ ಮುಂದೆ ಒಂದು ಹೊಸ ವಿಚಾರವನ್ನು ತಂದು ನಿಮ್ಮ ಬದುಕನ್ನು ಬೆಳಕಿನತ್ತ ನಡೆಸುವ ಕೆಲಸವನ್ನು ನಾನಂತೂ ಶ್ರದ್ಧಾಪೂರ್ವಕವಾಗಿ ಮಾಡ್ತೀನಿ ಅಂತ ಹೇಳ್ತಾ ಶುಭವಾಗಲಿ. ನಗ್ನಗ್ತಾ ಇರಿ, ಸಂತೋಷವಾಗಿರಿ, ಗುರು ಹಿರಿಯರಿಗೆ ಗೌರವ ಕೊಡಿ, ಯಾವುದಕ್ಕೂ ಆತರ ಪಡಬೇಡಿ. ಮತ್ತೆ ಸಿಗೋಣ. ಹರೇ ಕೃಷ್ಣ.